ಬಳ್ಳಾರಿಯ ಪ್ರಖ್ಯಾತ ಕನಕದುರ್ಗಮ್ಮ ದೇವಾಲಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಡೆದಿರುವ ಅಕ್ರಮಗಳು ಭಕ್ತರಲ್ಲಿ ಆಕ್ರೋಶವನ್ನ ಉಂಟುಮಾಡಿವೆ. ದೇವಾಲಯದ ಬಂಗಾರ, ಬೆಳ್ಳಿ ಆಭರಣಗಳು ಮತ್ತು ದೇಣಿಗೆಯ ಹಣದಲ್ಲಿ ಭಾರೀ ಅವ್ಯವಹಾರ ನಡೆದಿದೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಪ್ರತಿದಿನ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೇಣಿಗೆ ನೀಡುತ್ತಿದ್ದರು. ಅದರ ಸರಿಯಾದ ಲೆಕ್ಕ ಪ್ರಕ್ರಿಯೆ ಅನುಸರಿಸಲಾಗದ ಹಿನ್ನೆಲೆಯಲ್ಲಿ ದೇವಾಲಯದ ಆದಾಯದಲ್ಲಿ ಕನ್ನ ಬಿದ್ದಿದೆ ಎನ್ನುವ ಮಾಹಿತಿ ಹೊರಬಂದಿದೆ.
ನಿಂದ್ರ ಅಂದ್ರೆ ನಿಂದಿರ್ಬೇಕು.
ಏ ನಿಂದ್ರದಲ್ಲ ನೀ ತಕ್ಕ. ಹಾ.
ఏ గోపాల జరుగు, ఏమది నువ్వేమే
ಏನು?
నీది కూడా తీస్తాను ఉండు.
ಹಾ, ತೀ ಅಂದ್ರೆ ತೀ. ಹಾ, ತೀ.
అందరు తీస్తాను, అందరు తీస్తాను, ఏ ఎవరన్నా అందరు తీస్తాను.
ಸರ್, ತೆಗೀರಿ ವಿಡಿಯೋ ತೆಗೀರಿ ನೀವು. ನೀವು ತೆಗೀರಿ.
ತೆಗಿತೀವಿ. ನಮ್ಗೆ ಹೇಳಿರೋದೇ ಕೆಲಸ ಇದು, ಈ ಕೆಲಸ ನಾವು ಮಾಡ್ತಾಯಿದ್ದೀವಿ.
ಭಕ್ತರು ದೇವಿಗೆ ಸಮರ್ಪಿಸುವ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳು ಅರ್ಚಕರ ಪಾಲಾಗಿವೆ ಎನ್ನುವ ಗಂಭೀರ ಆರೋಪಗಳು ದಾಖಲಾಗಿವೆ. ಪ್ರತಿ ತಿಂಗಳು ದೇವಿಗೆ ಭಕ್ತರು ಕೆಜಿಯಷ್ಟು ಬೆಳ್ಳಿ ಬಂಗಾರದ ವಸ್ತುಗಳನ್ನು ಸಮರ್ಪಣೆ ಮಾಡುತ್ತಿದ್ದು, ಅವುಗಳಲ್ಲಿ ಅನೇಕ ವಸ್ತುಗಳು ದೇವಾಲಯದ ದಾಖಲೆಗಳಲ್ಲಿ ಕಾಣೆಯಾಗಿವೆ ಎಂದು ತಿಳಿದುಬಂದಿದೆ.
ಎಲ್ಲರೂ ಬೇಕಾದ್ರೆ ಮಾರ್ಕೆಟ್ ಆಯ್ತು, ಮಾರ್ಕೆಟ್
ಆರೈತನ.
ಅಲ್ಲ, ನಾನು ಇಲ್ಲೇ ಬಿಟ್ಟರೆ ಹಾಕಿದ್ರೆ
ನಮ್ಮ
ಯಾರು ಬರುದ?
ಚಂದ ಚರಂಡಿ.
ನೀನೇನು ಮಾಡ್ದಂಗೆ ಮಾಡ್ತಿದ್ದೆ.
ಹಾ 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 ಹಾ.
ಇವಾಗ ಮದುವೆ
ಯಾರಿಗೆ?
ಮೂವರು.
ನಮ್ಮ ಮನ್ಯಾಗ.
ಏನು ಹನ್ನೆರಡು ಗಂಟೆ.
ಇದೇ ವೇಳೆ ಭಕ್ತರಿಂದ ನೇರವಾಗಿ ಹಣ ವಸೂಲಿ ಮಾಡುತ್ತಿರುವ ಆರೋಪ ಸಹ ಅರ್ಚಕರ ವಿರುದ್ಧ ಕೇಳಿಬಂದಿದ್ದು, ದೇವಾಲಯದ ವಾತಾವರಣದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿವೆ. ಈ ಹಿನ್ನೆಲೆಯಲ್ಲಿ ದೇವಾಲಯದ ಎಕ್ಸಿಕ್ಯೂಟಿವ್ ಆಫೀಸರ್ ಹನುಮಂತಪ್ಪ ಅವರು ಮೂವರು ಅರ್ಚಕರಿಗೆ ನೋಟಿಸ್ ಜಾರಿಗೊಳಿಸಿದ್ದಾರೆ. ದೇವಾಲಯದ ವಸ್ತುಗಳು ಹಾಗೂ ದೇವಿಗೆ ಸಮರ್ಪಿಸಲಾದ ಸೀರೆಗಳನ್ನು ವಾಪಸ್ಸು ನೀಡುವಂತೆ ಸೂಚಿಸಲಾಗಿದೆ. ನೋಟಿಸ್ನಲ್ಲಿ ಅರ್ಚಕರು ಸ್ಪಷ್ಟನೆ ನೀಡದಿದ್ದಲ್ಲಿ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವುದಾಗಿ ಎಚ್ಚರಿಕೆಯನ್ನ ನೀಡಲಾಗಿದೆ. ಇದಲ್ಲದೆ ದೇವಾಲಯದ ವಸ್ತುಗಳನ್ನು ತೆಗೆದುಕೊಂಡು ಹೋಗುತ್ತಿರುವ ಸಿಸಿ ಕ್ಯಾಮೆರಾ ದೃಶ್ಯಗಳು H S N nine power ನ್ಯೂಸ್ನಲ್ಲಿ ಲಭ್ಯವಾಗಿವೆ. ಅಕ್ರಮದ ನಿಜಾಸ್ತಿತ್ವವನ್ನು ದೃಢಪಡಿಸುವಂತೆ ತೋರುತ್ತಿವೆ. ಈ ಬೆಳವಣಿಗೆಗಳ ನಡುವೆ ಭಕ್ತರು ಮತ್ತು ಸ್ಥಳೀಯರು ಧಾರ್ಮಿಕ ದತ್ತಿ ಹಾಗೂ ಮುಜರಾಯಿ ಇಲಾಖೆಯು ತಕ್ಷಣ ಮಧ್ಯಪ್ರವೇಶಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತಿದ್ದಾರೆ.
ಮಾಡ್ತಲ್ಲ, ಬಯಟಕ್ಕೆ ಹೋಯ್ತಾರೆ ದಿನ ಸಾವಿರ ಮಂಗಳವಾರ ಬಯಟೆ ಬಿಟ್ಟು ಬಂದು ನೋಡಿ ಮತ್ತೆ.
ನೀನು ಪೂಜೆ ಹಿಂಗೆ ಹಿಂಗೆ ಬಂದಿನಿ, ಬರ್ತೀನಿ ಬೇಗ ಬಾ.
ಮೂವತ್ತು ಸೆಕೆಂಡ್.
ಮಾಡ್ತಾನೆ ಹನುಮಂತಪ್ಪ. ನಿಮ್ ಪೂಜಾರಿ ಅಂದ್ರೆ ಲೆಕ್ಕಿದ್ದಲ್ಲ ಪೂಜಾರಿ ಅಂದ್ರೆ ನಿಮ್ಗೆ ಹದಿನಾಲ್ಕು ವರ್ಷ ಎರಡು ಜಿಲ್ಲೆಗಳಲ್ಲಿ ಅರವತ್ತು ದೇವಸ್ಥಾನ ಮೇಂಟೈನ್ ಮಾಡ್ತಾ ಇದ್ದೇನೋ. ಏನೇ ಮಾಡಿ ಎಲ್ಲ ಹೊರ ಬರ್ತಾ ಎಲ್ಲ ಬರ್ತಾವೆ, ಎಲ್ಲ ಹೊರ ಬರ್ತಾವೆಲ್ಲ ಹೊಸ. ಹಬ್ಬದಲ್ಲಿ ನಾವು ಕೈ ಮುಗಿದು ಗೊತ್ತಾ, ನಕ್ಕಂತ ಹಬ್ಬ ಮಾಡಲ್ಲ ಮಾಡೋಣ. ಸಾವಿರ ಯಾರಾದ್ರೆ ನೀನು ಜೊಲ್ಟಂಗ ಸರಿ ನಮ್ಗೆ ಇವಾಗ ಜೊಲ್ಟಂಗ ಇವಾಗ ಏ ಮಿಸ್ಕಮ್ಯೂನಿಕೇಶನ್ ಅಲ್ಲ, ಇಂಟೆನ್ಷನ್ ಉಮೇಶ್ ರೆಡ್ಡಿ ಹನುಮಂತಪ್ಪನೇ ಮಾಡ್ತಾರೆ ಎಲ್ಲದು.
ಹಾ, ಅಲ್ಲ ಮೇಂಟೈನ್ ಮಾಡಿ ಹೇಳಿ ಗುಡಿಯನ್ನು ಫಸ್ಟ್ ಅದೇ ಅವ್ನಿಗೆ ಹೇಳ್ತೇನೆ ನಾನು.
ಸರಿ, ನಂಬರ್ ಸರಿ. ಏನ್ ತಮಾಷೆ ಮಾಡ್ತಿದ್ರೆ ಜೀವ ತಿಳ್ಕೊಂತೀವ ನಿಮಗೆ?
ಕೊಡ್ರಿ ಅವ್ನಿಗೆ, ಕೊಡ್ರಿ, ಸಂಭಾಷ್ ಕೊಡ್ರಿ. ಏನು ಗುಡಿನ ಬಾರಿ ಆಗ್ಬಿಡ್ರಿ ಹೋಗ್ಲಿ, ಯಾಕೆ ಅದಕ್ಕೆಲ್ಲ ನಮಸ್ಕಾರ ಮಾಡೋದು ಸುಮ್ಮನೆ.
ಆಗ್ಬಿಡ್ರಿ, ಬಾಗ್ಲಾಕ ಅಲ್ಲಿ ಇಟ್ಬಿಟ್ಟು ಅಲ್ಲೇ ದರ್ಶನ ಮಾಡ್ಕೊಂಡು ಹಂಗೆ ಹೋಗ್ಬಿಡ್ತು ಹೊರಗ.
ಹಾ
ಏನ್ ನಮಗೇನಲ್ಲ, ನಾವು ನಾವಿದ್ರಲ್ಲ ಅಮ್ಮ ಬರೋದು.
ಹಾ ಹಾ ಭಕ್ತರಿದ್ದಾಗ ಗುಡಿ ಬರೋದು.
ಏನ್ ಇಷ್ಟ ಹಿಡಿದಾಗ್ತತಿ ಆಕ್ಚುಲಿ ಈ ಸರ್ಕಾರ ಬಂದಾಯ್ತ ಇದೆ ಎಲ್ಲ ಬರೇ.
ಹಾ, ಅದರಲ್ಲಿ ಗುಡಿ ಮೇಂಟೈನ್ ಮಾಡೋದು ಬುದ್ಧಿ ಇಲ್ಲ ಅವ್ರಿಗೆ.
ಇಲ್ಲ ರೀ, ಸರ್ಕಾರ ಬಂದಾಯ್ತು ನಮ್ಮ ಹಿಂದೂಗಳ ಬರೇ ಇದೇ ಮಾಡೋದು ಕೆಲಸ ಆಗ್ಬಿಟ್ಟತ್ತೆ.
ಹಾ, ಬರೀ ರೊಕ್ಕ ಬೇಕು, ರೊಕ್ಕ ಬೇಕು, ದಕ್ಷಿಣ ಬೇಕು ಅಷ್ಟೇ. ಇನ್ನು
ಸರಿ, ನಂಬರ್ ಸರಿ.
ಎಪ್ಪತ್ತೆಂಬತ್ತು ವರ್ಷ.
ಸರಿ, ಅಲ್ಲ ರೀ, ಇಲ್ಲಿ ಬರುವಕ ಅಲ್ಲಿ ಅಲ್ಲಿ ಹಂಗ್ ಬರೋಕ ಹಂಗ ರೌಂಡ್ ಮಾಡ್ಕೊಂಡ್ ಬರೋಕ ಏನ್ ಇವತ್ತು ಇರಕಲ್ಲ. ಏನು ಶುಕ್ರವಾರ ಹಬ್ಬ ಹುಣ್ಣಿಮೆ ಇರ್ತಾವ, ಅದು ಮಾಡ್ರಿ ನೀವು.
ಹಾ, ಅದು ಶುಕ್ರವಾರ ಮಂಗಳ ಇವಾಗ ನಾವು ವಿಜಯದಶಮಿ ಆಯ್ತಲ್ಲ, ಒಂಬತ್ತು ದಿವಸ ಆಯ್ತಲ್ಲ.
ರಶ್ ಇದ್ರೆ ಮಾಡ್ರಿ. ಏನ್ ನಿಮ್ಮ ನಿಮ್ಮ ಎಲ್ಲರೂ ಮಾಡಿಬಿಡೋದಲ್ಲ.
ಹಾ,
ಏನ್ ಯಾರ ಜನ ಕೇಳೋ ಏನ್ ಪ್ರಶ್ನೆ ಏನಿರಲ್ಲ ನಿಮಗೆ ಇವ್ರು ಮಾಡಕ.
ಅದೇ ಕೇಳೋದು ವಯಸ್ಸಾದಲ್ಲಿ ಹೆಂಗಿರುತ್ತೆ ನಾವು.
ಏನ ಏನ ಗೌ ಹೇಳ್ಯಾರ ಯಾರ ಮೀನ ಇಲ್ಲ ಅಂದ್ರೆ M L A M L A ಹಾಕ್ಬಿಡೋದೆ. M L A ಮಾಡ್ತಾರೆ ಬಂದು M L A ಬಂದು ಮಾತಾಡೋದಿಲ್ಲ, ನಿಮ್ಮ ನೋಡ್ತಾರೆ ಅಂತಾರಲ್ಲ.
ಯಾವ M L M L A ಕೂಡ ಬಾನಿ ಹೇಳ್ತೇನೆ. ಅದೇ ಎಮ್ ಎಲ್ ಎಮ್ ಎಲ್ ಎ ಕೂಡ ಬಾನಿ ಇಲ್ಲಿ ಹೇಳ್ತೇನೆ ನಾನು.
ಹಾ.
ಅವ್ನು ಮುಜಾನ ಹಾಕೊಂಡು ಗೊತ್ತಾಗ್ತದೆ.
Nine eight four five triple five triple five nine six. ಇದು ಪ್ರಮೋದ್ ಇಲ್ಲಿ ಅಡ್ಮಿಷನ್ ಏಸಿಂದ ಆತ ಫಿಸಿಕಲ್
ಹೌದಾ?
ಅಧಿಕಾರಿಗಳು ನಮ್ಗೆ ಇವರೆಲ್ಲ ನಮ್ಮ ಲೆಕ್ಕ ಮಾಡ್ತಾರೆ. ನೀವು ನಿಮ್ಮ ನಿಮ್ಮ ಯಾರ ಅಧಿಕಾರ ಹೋಗಿಲ್ಲ ಅವ್ನು ಬಂದು ಕೊಡಕ ಇನ್ನೊಬ್ರಿಗೆ ನೀವು ಫೋಟೋ ಎಂತ ಹೋಗುತ್ತಾರೆ. ನಾನು ಏಳು ದಿನ ಬಂದು ವೇತಕ ನಿಂತ ನಾಗಣ್ಣ. ನಾನೇ ನಾನು ಕರ್ದೇನೆ ನಮ್ಮ ಮನೆ ಫೋಟೋ ಮಾಡಿ ನಾನು ಬೈದಿನಿ ರಘುನ. ಇನ್ನ ಬಂದ್ಗಳು ಎರಡು ಗಂಟೆಗೆ ನೋಡಪ್ಪ, ನೀ ಅದು ಏನಾಗಪ್ಪ, ಇನ್ನೊಬ್ರಿಗೆ ನಾವು ಹೇಳುವಾಗ ತೆಗೆದು ತಪ್ಪಲ್ಲ, ಇನ್ನೊಬ್ರಿಗೆ ಹೇಳುವಾಗ ತಾನು ತೆಗೆದು ತಪ್ಪಲ್ಲ. ತಾನು ನನಗೆ ಗೊತ್ತೈತೆ. ನಾನು ಹಿಂಗೆ ನಡುಕ್ ನಿಂತು ಹಿಂಗೆ ಸೈತ ನಿಮ್ಮ ಮನೆ ನಮ್ದಲ್ಲ ಸಾಮಾನು ಯಾರು ಇವತ್ತ ಪಕ್ಕ ಹಿಂಗೆ ಸೈಡ್ ನಿಲ್ಸ್ಕೋಬೇಕಂತ ಹೇಳಿ ನಾನು ನಾನು ಅಸಲು ಮಾತಾಡ್ ಮಾಡ್ತೀನಿ. ಮತ್ತೆ ನೀವು ಚಾರ್ಜ್ ಮಾಡೋದು ನಿನ್ನೆ ನೀನೇ ಹೇಳ್ತೆ ನನ್ನ ಮಗ್ಗ ಕೇಳು, ಫೋನ್ ಮಾಡೋದು ಏನು ಫೋನ್ ಕೇಳು, ಫೋನ್ ಕೇಳಕ ಅವ್ರನ್ನ ನಾನು ನಿಮ್ಮನ್ನು ಕೇಸ್ಗಳು ಮಾಡಕ್ ಹೋಗಿಲ್ಲ. ನಿಮ್ಮ ಮಾವ ಮಂಗಳ ತಟ್ಟೆ ಹೊತ್ತು ಕಲ್ದಿತ್ತು ನಮಗೆ ಮನೆ ಕೊಡೋದು ಕಲಿ. ಮತ್ತೆ ಬಾ,
ನಿನ್ನೆ
ನಿನ್ನೆ ಸೋಮವಾರ ಸಾಯಂಕಾಲ ಸಾವಿರದ ಐನೂರು ರೂಪಾಯಿ ಕೊಟ್ಟು ಎಲೆ ಪೂಜೆ ಮಾಡಿಸ್ಬೇಕಂತ ಕೊಟ್ಟಿದ್ದೀವಿ. ಇನ್ನು ಸಾವಿರ ರೂಪಾಯಿ ಇವತ್ತು ಬ್ಯಾಲೆನ್ಸ್ ಕೊಟ್ಟು ಆ, ವ- ಈ ಪೂಜೆ ಮಾಡ್ಕೊಂಡು ಹೋಗ್ರಿ ಅಂತಂದು ಹೇಳಿದ್ದಾರೆ ರಾಮಣ್ಣ ಅಂತ. ಇಲ್ಲಿ ಎಲೆ ಪೂಜೆ.
ಇಲಾಖೆ ಬರ್ತಾರೆ.
ಸರಿ sir.
Nine eight four five three ನನಗೆ ಗೊತ್ತು. ನಿಮ್ಮ ಭಕ್ತರು ಹಂಗೆ ಮಾತಾಡಿದ್ರೆ ನಮ್ಗೆ ನಾವು ಹೇಳೋದಂದ್ರೆ
Nine eight four five
ಅಲ್ಲ, ನಿಮ್ದೇನ್ ನಿಮ್ದೇನಾರ ಬಿಡು.
two seven one eight seven. ಈ ಬಾಬು ಅದೇ ಅಂದ್ರು, ಏನ್ ಇಷ್ಟು ಅವ್ಯವಸ್ಥೆ ಮಾಡಿದ್ರೆ ಏನಂದ್ರೆ
ಅಲ್ಲ, ಅವ್ಯವಸ್ಥೆ ಏನ್ರಿ? ಇಪ್ಪತ್ತೈದು ರೂಪಾಯಿ ಕಮಿಷನ್ ತಾವು ಇಟ್ಬಿಡ್ದಾನೆ.
ಚಿಕ್ಕ
ಏನನ್ನ ಜನ ಐತೆ ಏನನ್ನ ಬಡವ್ರಿಲ್ಲ ನಿಲ್ಲೆ ಏನ್ ಎಲ್ಲರೂ ಸೌಕರ್ಯ ಇರ್ತಾರ?
ತೊಂಬತ್ತು ಪರ್ಸೆಂಟ್ ಬಡವರಿದ್ದಾರೆ, ಹತ್ತು ಪರ್ಸೆಂಟ್.
ಹತ್ತು ಪರ್ಸೆಂಟ್ ಸೌಕರ್ಯ ಇಡ್ರಿ, ಅಲ್ಲ ನೂರು ರೂಪಾಯಿ ಇಡ್ರಿ, ಅಲ್ಲ ಐನೂರು ರೂಪಾಯಿ ಇಡ್ರಿ ಪೂಜೆನ.
ಅಲ್ಲ, ರೊಕ್ಕ ಒಯ್ದ್ರಲ್ಲ ನಾಲ್ಕೈದು ಡಬ್ಬೆ ಎಷ್ಟಾಗೈತೆ ಕಾಣಿಕೆ
ಐನೂರು ರೂಪಾಯಿ ಪೂಜೆ ಇಡ್ರಿ ನೀವು.
ಇಲ್ಲ, ಬೇರೆಯವ್ರು ಬಂದ್ರೆ ಫ್ರೀಯಾಗಿ ಹಂಗ್ ಬಂದ್ಬಿಡ್ತಾರ.
ಪೇಪರ್ ಕೊಡ್ತಾರ.
ನಾವ್ ಬಂದ್ರೆ ಇಲ್ಲಿಂದ ಬರಕ್ಕಿಲ್ಲ ನಮಗೆ.
ಬೇರೆ ವಿ I P ಬಂದ್ರೆ ಒಳಗ ಅವ್ರಿಗೆ ಅವ್ರಿಗೆ ದುಡ್ಡಿಲ್ಲ ಅವ್ರಿಗೆ.
ನಾವ್ ಹಿಂಗೆ ಬರ್ಬೇಕು.
ಏನೇನ ಏನ್ ಮಾತಾಡ್ತಾರೆ ನೋಡ್ರಿ ಸರ್ಕಾರ ಅಂತ.
ಎಲ್ಲೈತೆ ಸರ್ಕಾರ?
ಯಾವ ಈ ಬುಡ ಮಕ್ಕಳು ಒಳ್ಳೆ ಇದು ಮಾಡ್ತಾ ಇದಾರೆ ಅವ್ರು.
ಯಾವನು ಸಿದ್ದರಾಮಯ್ಯ ಹೇಳ್ತಿಲ್ಲ. ಸರ್ಕಾರ ಅಲ್ಲ,
ಅಯ್ಯೋ,
ಬಕ್ಕ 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 ಸರ್ಕಾರ ಇದು.
ಸ್ವಲ್ಪ ಎಮರ್ಜೆನ್ಸಿ ಐತೆ. ಅಲ್ಲ, ಏನ ಮಾಡ್ತಾರೆ? ಸ್ವಲ್ಪನ ಬೇಡ. ಏನ್ ಮುದುಕರು ಹಂಗ ನಡ್ಕೊಂಡ್ ಬರ್ಬೇಕ? ಅರ್ಥನ ಆಯ್ತಾ? ಮಾಡ್ತಾರ ತಾನೇ? ಅರ್ಥ ಆಯ್ತಾ ತಮ್ಗೆ? ಅಲ್ಲ, ಆತ ಆತ ಯಾರ ಈತನ ಹೆಸರೇನಂದ್ರಿ ಮಾಡಿದ್ದು?
ಪ್ರಮೋದ್ ಅಂತ ಹೇಳ್ತಿ ಈತ ಹನುಮಂತಪ್ಪ
ಹಾ. ಆತ ಬಂದ ಆತ ಬಂದ್ ಲೈನ್ ಅಪ್ ಅಂತ ಹೇಳ್ರಿ, ಡೈರೆಕ್ಟ್ ಬಿಡ್ಬಾರ್ದು ಆತಗ. ಅವಾಗ ಗೊತ್ತಾತದ.
ಅವ
ಅವ್ರ ಅವ್ರ ನಿಂದಿಸ್ಕೊಂಡ್ರೆ ಅರ್ವ ಬರ್ತತ ಅವ್ರಿಗೆ. ಬರ್ತಾರ ನೋಡ, ಸ್ಪೀಡ್ ಬಂದ್ ಹೋಗ್ತಾರ ನೋಡ.
ಅಲ್ಲ, ಮೂರು ಡಬ್ಬೆ ಕಾಣಿಕೆ ಒಯ್ದರು, ಎಷ್ಟಾಗುತ್ತೆ ರೊಕ್ಕ ಪೇಪರ್ ಕೊಟ್ಟಾರ? ಮನೆ ಎಷ್ಟೇ ಇತ್ತು ಇಲ್ಲ, ಪೇಪರ್ ಕೊಟ್ಟಾರ ದುಡ್ಡು ಮುಂದ್ಗಡೆ.
ಇದು ಅಂಚೆ ದಿವಸ
ఎట్లా
ఆడ పెట్టుకోండి, ఒకసారి తీసుకొని మాట్లాడుకోండి, ఒకసారి తీసుకొని పోండి ఒకసారి.
నాకు అవంతానే మేము చూడి ఎట్లా చేస్తున్నాడు, చూడి కూడా అన్ని తెచ్చుకున్నాడు, కొనుక్కొని తింటున్నాను భీము నేను. చూడివన్నీ మొత్తం అట్లా చేశా, చూడి కూడా లేదు నాకు.
సార్
ఇప్పుడన్నా వద్దా నాకు మా అమ్మది, మా అమ్మ ఇప్పుడన్నా అంతా కొనుక్కొని తింటున్నానే నేను కొంచెమన్నా అయిపోతే తెలుసలేదా?
హలో హలో సార్, ಇಲ್ಲ ರೋಡ್ ಹೊರ ಹೊರಗಡೆ ಬಂದವ್ ಸರ್, ಹೊರಗಡೆ ಐದು ಚೀಲ, ಆ ಐದು ಚೀಲ ಬಂದವ್ ಸರ್.
ಮ್ಯಾಕ್ಸ್ ಗೇಟ್
ఆరు నెలలు అవుతుంది.
చాలు, ఊరికేం తీస్తుంటావు గట్టి అట్లా కాదు, ఊరు కంటిన్యూ తీస్తే ఏముంది అది?
ఉన్నతే.
వాళ్ళని తీస్తాడు ఏమవుతుంది? తీ, వాళ్ళు మాట్లాడేటప్పుడు కదా.
నేనేం ఇడతలే చూడప్ప, అది ఏం చేస్తారో చేయండి, ఏం రిపోర్ట్ ఇస్తారో ఇవ్వండి, ఏం చేస్తారో చేయండి.
అక్క
అప్పుడు అట్లా చేసినాడు చూడు, అప్పుడు కూడా ఇట్లా అయింది.
పెట్టుకోండి, ఎప్పుడన్నా సార్ రేపు వచ్చి మాట్లాడుతా మాట్లాడుకొని తీసుకో.
లేదు నాకు చూడు, ఇప్పుడు ఇప్పుడు తెచ్చిపోతాను, గుడిలో ఉండి ఉండే ఇంకా గుడిలో ఉన్నాయి.
ఇచ్చారు ఇచ్చారు అక్క, దయచేసి అక్క మీరు చెప్పేది అర్థం
మాట్లాడినాంలే,
లోపల
చేస్తాంలే, ఆ సార్కే చేస్తాం.
ನಿನ್ನೆ ಸಾಯಂಕಾಲ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ದೀನಿ. ಇನ್ನು ಬ್ಯಾಲೆನ್ಸ್ ತೌಸಂಡ್ ಕೊಟ್ಟು ಸ- ಸ- ಇವತ್ತು ಈವ್ನಿಂಗ್ ಬಾರಕ್ಕೆ ಹೇಳಿದ್ದಾರೆ, ಅದಕ್ಕೆ ಬಂದಿದ್ದೀವಿ. ಎಲ್ಲಿ ಪೂಜೆ ಕಟ್ಸಿ.
ನಾವೇ ಮಾಡೋದು ತೊಗೊಂಡೋಗಿ, ನಾವೇ ತೊಗೊಂಡು ಮಾಡೋ ತೊಗೊಂಡೋಗಿ ಅದ್ರ ಮೋಸ ಬಳೆಗಳು.
ಗೋಪಾಲ, ಗೋಪಾಲ್ తీసిన చూడబ్బా గోపాల. గోపాల్
ಎತ್ಕೋ. ಏ ಎಷ್ಟೈತೆ ನೋಡಪ್ಪ ಮಂದೇಶ, ಮಾಡ್ತೀವಿ. ಹೇಳು, ಇವೆ ಯಾವ ಚೀಲ ಯಾವ ಹೇಳು. ಸೀರೆ ನಾಲ್ಕು ಚೀಲ ಇದಾವೆ. ಇವು ಎಷ್ಟು ಚೀಲ ಇವೆ? ಅಕ್ಕಿ ಬೇಳೆ ಹದಿಮೂರು.
ಹದಿಮೂರು.
ಇವು ಇದೇನಿದು?
ಹದಿಮೂರು ಚೀಲ. ಎಲ್ಲ ಟೋಟಲ್ ಹದಿಮೂರು ಚೀಲ.
ಎಣ್ಣೆ ಎಣ್ಣೆ ಬೇಳೆ ಸರ್. ಹಾಂ, ಆಯ್ತು ಆಯ್ತು. ಬಾಬಾ ಇಲ್ಲ ಬಾಬಾ ಮುಂದೆ ಇರು.
ಹದಿಮೂರು ಚೀಲ.
ಹಾಂ.
ಒಬ್ರಿಗೊಂದು ಒಬ್ರಿಗೊಂದು ಮಾಡ್ಬಾರ್ದಂಗ. ಮತ್ತೆ
ಈ ಒಂದು ಒಳಗೆ.
ಈ ಒಂದು ಒಳಗ ಈ ಒಂದು ಅಲ್ಲ, ಮತ್ತೆ ಕೊಟ್ಟಿರಂತಲ್ಲ, ಕೊಟ್ಟಿರ ಇಲ್ಲ ನೀವು?
ಇವಾಗ ತಗ. ವಿಡಿಯೋ ಈ ಮೊಬೈಲ್ ಮಾದಿ ಮಾದೇವಿ ಬಿ ಎಂ
ನೀನ್ ಎಲ್ಲ ನೋಡಿರ್ತೀನಿ, ನೀನ್ ನಾಟಕ, ನೀನಷ್ಟು ನಾಟಕ ಮಾಡೋರು ಯಾರು ಇಲ್ಲ.
ನಾ ಏನ್ ನಾಟಕ
ನೀನೇ ಮಾಡೋದು,
ಅಮೌಂಟ್ ತಗೊಂಡಿದ್ದಿ.
ಮಾಡಿಲ್ಲ ಅಲ್ಲಪ್ಪ, ಏನು ಮಾಡಿ ಇವಾಗ ಇವ್ರಿಗೆ ಏನೋ ಅಂತ ಹೇಳಿದೆ ನಾನು?
ನೀನೇ ಮಾಡೋದು. ಹೇಳಿ ಮತ್ತೆ ಅವ್ರಿಗೆ.
ಯಾರಿಗೆ ಏನು ಹೇಳಿ
ನಾ ನಾಟಕ ಮಾಡ್ರಪ್ಪ ಏನಂತ ಹೇಳಿದೆ?
ಅಲ್ಲ, ಅವ್ರು ವಿಡಿಯೋ ಹಾಕಿರ್ತಾರೆ.
ಹೇಳಿ ಅಲ್ಲ, ಮತ್ತೆ ಇವರೆಲ್ಲ ನಿಮ್ ಪರ್ಮಿಷನ್ ಇಲ್ಲ ಮಾಡ್ತಾರ ಇವರು.
ನೀನ್ ಪರ್ಮಿಷನ್ ಇಲ್ಲ ಅವ್ರ ಹಾ, ಟಚ್ ಮಾಡ್ತಾರ ಈಗ.
ಯಾರು ನಮ್ಮನ್ನ ಟಚ್ ಮಾಡಕ? ಹ? ಹ? ಅಲ್ಲ, ಇವ್ರದ್ದೇನ್ ಸಂಬಂಧ ನಮಗೆ ಮುಟ್ಟಕ್ ಇವ್ರು?
ನಾವ್ ಯಾವ
ಏ ಏ ಒಳಗಟ್ಟೆ ಮಕ್ಕಳು ಹೋಗು.
ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ.
ಏ ತಗೊಳ ಬಸಪ್ಪ, ತಗೋ ಹೋಗು. ನೀವು ನೀವು ತಗೊಂಡ್ ಹೋಗ್ತೀರಾ? ತಗೊಂಡ್ ಮುಟ್ರಿ.
ನೀವೆಲ್ಲ ತಗೊಂಡ್ರೆ ನಾವೊಂದು ಕಂಡು
ಏ ಮುಟ್ರಿ ಮತ್ತೆ ಯಾರು ತಗೊಂಡ್ ಹೋದ್ರಿ ತಗೊಂಡ್ ಹೋಗ್ರಿ ಬರ್ರಿ ಅಪ್ಪ ತಗ.
ಏ, ನೀ ಸುಮ್ಮನೆ ನಿಂತ್ಕ ಅವರು.
ಏ ಅವ್ರು ಸುಮ್ಮನೆ ಕೇಳಲ್ಲ, ನೀನು ಸುಮ್ಮನೆ ಇದ್ರೆ ಮತ್ತೆ ಅವ್ರ
ಏ ನಿಂಗೆ ಗೊತ್ತಾಯ್ತ ನಿನಗೆ?
ಬಿಡು, ನೀನು ನೀನು.
ಮಾತು ನೀನ್ ಕೇಳ್ತೀಯಲ್ಲ, ಅವ್ರ ಮಾತು ನೀನ್ ಕೇಳ್ತೀಯಲ್ಲ, ನಮ್ಮ ಮಾತು ನೀನ್ ನೀನ್ ಸುಮ್ಮನೆ ಇರು ಮತ್ತೆ.
ಅಲ್ಲಿ ಬಂದಾರಲ್ಲ ನಮ್ಮ
ನೀನ್ ಯಾಕೆ ಟಚ್ ಮಾಡ್ತಿ? ಏ ಹೆಣ್ಮಕ್ಳು ಬಂದ್ರೆ ಹೆಣ್ಮಕ್ಳು ಬಂದ್ರೆ ಏನೈತೆ ಅಂತ ಕೇಳ್ತೀಯ ನೀನು?
ಟಚ್ ಮಾಡಿಲ್ಲಪ್ಪ, ನಿಂದ್ರಪ್ಪ ಅಂತ ಹೇಳಿನಿ. ಯಾರು ಯಾವ ಹೆಣ್ಮಕ್ಳು ಕೇಳೈತೆ?
ನೀನು ಇವಾಗ ನಮ್ಮ ತಂಗಿಯವರು ಎಲ್ಲರೂ ಬಂದ್ರೆ ಏನ್ ತಗೊಂಡ್ ಹೋಗ್ತೀರಿ ಅಂತ ಕೇಳ್ತೀಯ ನೀನು?
ನಾವ್ ಇನ್ನ ಡ್ಯೂಟಿಗೆ ಬಂದಿರೋದೇ ಇವತ್ತು. ಯಾವಾಗ ಕೇಳೈತೆ ಕರಿ, ಯಾರನ್ ಕರಿ.
ಯಾರು ಕೇಳಿದ್ರು ಮತ್ತೆ? ಯಾಕೆ ಬರಕ್ ಹೋದಿ ನೀನು ಇವಾಗ? ಏ ನೀನ್ ಯಾಕೆ ವಿಡಿಯೋ ತೆಗಿತಿ?
ಅಲ್ಲ, ಯಾರು ಯಾರು ಕೇಳತ್ ಕೇಳು.
ಹಾ, ನೀನ್ ಯಾಕೆ ವಿಡಿಯೋ ತೆಗಿತಿ?
ತೆಗಿ ಸ್ವಾಮಿ.
ಹಾ, ತಗೊಂಡ್ ಹೋಗು ಮತ್ತೆ ನೀನು ತಗೊಂಡ್ ಹೋಗು, ತಗೊಂಡ್ ಹೋಗು ಮತ್ತೆ.
ನಾ ನಾನು ಕೇಳ ಬೇಕಿಲ್ಲ ಸಾರ್ ಹೇಳಿದ್ ನಾವು ಮಾಡೋ ಸ್ವಾಮಿ. ನಾವು ನಾವು ಏನು ಸ್ವಾಮಿ ನಿಮ್ಗೆ ಯಾಕೆ ತಗೊಂಡೋಗಿ ತಗೊಂಡು ನಮ್ಮ ನಮ್ಮ ನಾವು ನೀವು ಕೂಡ ನಾವು ತಗೊಂಡಲ್ಲ.
ನೀವು ತಗೊಂತೀರ ತಗೊಳ್ರಿ ಸರ್.
ಸಾರ್ ಏನಿದೆ ನಾವು ಮಾಡೋದಷ್ಟೇ.
ನಾವು ಕುತ್ಕೊಂಡು
ನಾವು
ನಾವು ನೋಡಿ,
ಮಾತಾಡ್ಬೇಕಂದ್ರೆ ನೀನು ನಮ್ಮ ನಮ್ಮ ಮಾವನ್ ಕೇಳು, ನೀನ್ ಯಾಕೆ ಕುಂದಿರ್ತಿದ್ದಿಲ್ಲಿ?
ನಾವು ನಿಮ್ದೇನೂ ಇಲ್ಲ ಕೇಳಿ ಸಾರ್ ನಾವು ಎಲ್ಲ ಬಿಟ್ಟು ಬಿಡ್ತೀವಲ್ಲ.
ನಮ್ಮ ಮಾವನ್ ಕೇಳಲ್ಲ, ಸಾರ್ ಕೇಳೋಣಕತ್ತೀನಿ ಇಲ್ಲಿ.
ಯಾರು ಸಾರು?
ಸಂಬಂಧ ಇಲ್ಲ.
ಹಾ?